ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ.
ಬೀದರ ಹದಿನೈದು ದಿನದೊಳಗೆ ಸಮೀಕ್ಷೆ ಪೂರ್ಣಗೊಳಿಸಿ ವರದಿ ಸಲ್ಲಿಸುವಂತೆ ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಜಿಲ್ಲೆಯಲ್ಲಿ ಭಾರೀ ಮಳೆಯಿಂದಾಗಿರುವ ಹಾನಿಯ ಪರಾಮರ್ಶೆ ಸಭೆಯ ಉದ್ದೇಶಿಸಿ ಮಾತನಾಡಿದರು. ಔರಾದ ಮತ್ತು ಕಮಲನಗರ ತಾಲೂಕಿನಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿ ಬೆಳೆ, ಮನೆ, ರಸ್ತೆ, ಸೇತುವೆ, ಕೆರೆಕಟ್ಟೆ ಮುಂತಾದವುಗಳು ಹಾನಿಗೊಳಗಾಗಿ ಬಹಳ ನಷ್ಟ ಉಂಟಾಗಿದೆ. ರೈತರ ಹೊಲಗಳ ಮಣ್ಣು ಕೊಚ್ಚಿ ಹೋಗಿ ಕೃಷಿಗೆ ಮಣ್ಣು ಇಲ್ಲದಂತಾಗಿದೆ ಎಂದರು. ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಇನ್ನೂರ ಇಪ್ಪತ್ತೇಳು ಮನೆ ಹಾನಿ, ಹನ್ನೆರಡು ಸಾವಿರ ಐನೂರ ಮೂವತ್ತೇಳು ಹೆಕ್ಟೇರ್ ಪ್ರದೇಶ ಬೆಳೆ ಹಾನಿ, ಇಪ್ಪತ್ತೆಂಟು ಪ್ರಾಣಿ ಹಾನಿ, ಆರು ರೋಡ್ ಮತ್ತು ಆರು ಎನ್ಐ ಟ್ಯಾಂಕ್, ಹತ್ತು ಬ್ರಿಡ್ಜ್, ಒಂದು ನೂರು ಐವತ್ತೊಂದು ವಿದ್ಯುತ್ ಪೋಲ್ ಸೇರಿದಂತೆ ಅನೇಕ ರೀತಿಯ ಹಾನಿಗಳು ಉಂಟಾಗಿವೆ. ಅನೇಕ ಪುನರ್ನಿರ್ಮಾಣ ಕಾಮಗಾರಿ ಚಾಲನೆಯಲ್ಲಿದ್ದು, ಅದರಂತೆ ರಸ್ತೆ ಮತ್ತು ಸೇತುವೆಗಳು ತಕ್ಷಣ ಪುನರ್ನಿರ್ಮಾಣ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಸಂಪೂರ್ಣ ಸಮೀಕ್ಷೆ ನಡೆಸಿ ಪರಿಹಾರ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕಂದಾಯ, ಕೃಷಿ, ತೋಟಗಾರಿಕೆ ಮತ್ತು ಇತರೆ ಇಲಾಖೆಗಳ ಅಧಿಕಾರಿಗಳು ಎಲ್ಲಾ ಕಡೆ ಸಂಚರಿಸಿ ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ತಿಳಿಸಿದರು. ಔರಾದ ಮತ್ತು ಕಮಲನಗರ ತಾಲೂಕಿನ ರಸ್ತೆಗಳು ಸುಧಾರಣೆಗೊಳ್ಳಬೇಕು ಮತ್ತು ಬಸ್ ಸಂಚಾರ ಹೆಚ್ಚಿಸಬೇಕು ಹಾಗೂ ಕನ್ನಡ ಕಲಿಕೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ ಉಪಸ್ಥಿತರಿದ್ದರು.
तुमको सब मालूम है. इसको क्या कर सकते हैं? इसको परमानेंट, अभी सॉल्यूशन परमानेंट होना. फिर इतना बारिश आता है, समझो पांच साल के बाद. हाँ, तीन सौ एम एम बारिश आए तो भी कुछ नहीं होना चाहिए. कितना है ये पूरा टैंक? कितना एकड़?
Fourteen hectares sir.
हाँ,
Fourteen sir.
Submergence area
Sub submergence area fourteen hectares sir.
Submergence area ಆಯ್ತಪ್ಪ. Total tank area ಎಷ್ಟು?
Six point
बहुत छोटा है सर, चार महीने में पानी खत्म हो जाता
Seventeen M C F T sir.
seven point
है,
Seventeen M C F T capacity
चार महीने में चले जाता है.
खत्म हो जाता है। जनवरी में पानी, जनवरी फरवरी लास्ट तक खत्म हो जाता है। इसका अगर हाइट भी बढ़ा है तो भी बहुत अच्छा आता है सर।
अच्छा, इसको तुम थोड़ा आ, ये सिल्ट वगैरह निकाल के कुछ कर सकते हैं ना?
desilting ಮಾಡ್ಬೋದು ಸರ್.
स्टोरेज कैपेसिटी बढ़ा सकते हैं.
हाँ सर, वही मेन है सर यहाँ पे।
हाँ, देखो, तीन दो काम करो ನೀವು. ಸುಮ್ ಟೆಂಪರರಿ ಮಾಡ್ಬೇಡಪ್ಪ. ಏನು ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಮಾಡ್ರಿ, ಇದಕ್ಕೆ ಸ್ಟ್ರೆಂಗ್ದನ್ ಮಾಡ್ರಿ. ತ್ರೀ ಹಂಡ್ರೆಡ್ ಎಮ್ ಎಂ ಮಳೆ ಬಿದ್ದರೂ ಏನೂ ಆಗ್ಬಾರ್ದು. ಇಲ್ದಿದ್ರೆ ಎಷ್ಟು ಪರಿಹಾರ ಇಮಿಡಿಯೇಟ್ಲಿ ಕೊಡ್ಬೋದು ಸಾಧ್ಯ ಇದೆ. ಓಕೆ, और कुछ बोलना है गांव के तरफ से हमको फिर दूसरी तरफ?
यही है सर, इसका कैपेसिटी बढ़ाना है, बहुत इंपॉर्टेंट है।
पीछे पीछे हटो, पीछे हटो, पीछे हटो।
पानी खत्म हो जाता है।
अरे पीछे।
अरे भाई, पूरा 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 सर्वे रिटेनिंग वॉल
सर सर उधर जाके बात करना इधर।
देखो, एक काम करेंगे, विश्व विवेकानंद, तुम गांव में जाओ. ನೋಡಪ್ಪ.
ಸರ್.
ನೀವು ಮನೆಗೆ ಹೋಗ್ರಿ.
ಸರ್.
ಊರಿಗೆ ಊರಿಗೆ ಹೋಗಿ ಒಂದು ಸರ್ವೆ ಮಾಡ್ರಿ. ತಹಸೀಲ್ದಾರ್, ನೀವು ಒಂದು ಆರ್ಗನೈಸ್ ಮಾಡಿ, ಅಲ್ಲಿ ಗ್ರಾಮ ಸಭೆ ಮಾಡಿ, ಅವ್ರದ್ದೆಲ್ಲ ಅಭಿಪ್ರಾಯ ತಗೊಳ್ಳಿ. ಎಂ ಐ, ರೆವೆನ್ಯೂ, ನೀವು ಅಷ್ಟು ಜನ ಕೂತ್ಕೊಳ್ಳಿ. ನೀವು ಅಲ್ಲಿ ಕೂತ್ಕೊಂಡು ಒಂದು ಗ್ರಾಮ ಸಭೆ ಮಾಡಿ, ಅವ್ರದ್ದೆಲ್ಲ ಇನ್ಪುಟ್ ತಗೋರಿ. ಕಲಿತಾ ಅವ್ರೇನಂತಾರೆ ಅದೆಲ್ಲ ಅಡ್ರೆಸ್ ಮಾಡಿ.
सर, एक मिनट
सर सर रास्ता बहुत खराब हुआ है सर, तालाब के आने तक पूरा फार्मर को यहाँ से जाना पड़ता है सर।
ಸರ್ವೆ ಮಾಡಿ ಸರ್.
पूरा नीर
सर, वो हमारी
ಮಣ್ಣು ಕೊಚ್ಕೊಂಡು ಹೋಗಿದೆ, ಕೆಲವೊಂದು ಮನೆಗಳು ಬಿದ್ದಿದ್ದಾವೆ, ಬೆಳೆ ನಷ್ಟ ಆಗಿದೆ. ಇದಕ್ಕೆ ತತ್ಕ್ಷಣವೇ ಪರಿಹಾರ ಕೊಡುವಂಥ ಒಂದು ಕೆಲಸ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತು ಈ ಏನು ಟ್ಯಾಂಕ್ ಇದೆ, ಈ ಟ್ಯಾಂಕ್ ಇನ್ನೂ ಉತ್ತಮವಾಗಿ ಭಾಳ ಇದು ಇನ್ನೂ ತ್ರೀ ಹಂಡ್ರೆಡ್ ಎಮ್ ಎಮ್ ಮಳೆ ಆಗಿದೆ. ಒಂದೇ ದಿವಸದಲ್ಲಿ ಇಪ್ಪತ್ನಾಲ್ಕು ತಾಸಿನಲ್ಲಿ ಮೂರ್ನೂರು ಎಮ್ ಎಮ್ ಮಳೆ ಆಗಿದ್ದು ಇದು ದಾಖಲೆ. ನನಗೆ ತಿಳಿದ ಮಟ್ಟಿಗೆ ಇದು ನೂರು ವರ್ಷದ ದಾಖಲೆ ಇರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ ಇವತ್ತು. ಅದಕ್ಕೆ ಮುಂದೆ ಏನಾದರೂ ಇದೇ ರೀತಿ ಇವತ್ತು ಅತಿವೃಷ್ಟಿಯಾಗಿ ಮಳೆ ಜಾಸ್ತಿ ಆಗಿ ತ್ರೀ ಹಂಡ್ರೆಡ್ ಎಮ್ ಎಮ್ ಮಳೆ ಬಿದ್ದರೂ ಸಹಿತ ಇಲ್ಲೇನು ಕೆರೆ ಇದೆ, ಕೆರೆಗೆ ಯಾವುದೇ ರೀತಿಯ ಧಕ್ಕೆ ಆಗಬಾರ್ದು, ರೈತರ ಬೆಳೆಗಳಿಗೆ ನಷ್ಟ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದು ಇವರಿಗೆ ವಿನ್ಯಾಸ ಮಾಡಲಿಕ್ಕೆ ನಾನು ಹೇಳಿದ್ದೇನೆ. ವಿಸ್ತೃತ ಯೋಜನಾ ವರದಿ ತಯಾರು ಮಾಡಿದ ನಂತರ ಸರ್ಕಾರದ ವತಿಯಿಂದ ಪರಿಹಾರ ಕೊಡ್ತೀವಿ. N D R F, S D R F ಅಲ್ಲಿ ನೀರಾವರಿ ಆ, ಹೊಲಗದ್ದೆಗಳಿಗೆ ನಷ್ಟ ಆಗಿದ್ದಕ್ಕೆ ಎಷ್ಟು ಪರಿಹಾರ ಇದೆ? ಹದಿಮೂರು ಹದಿಮೂರುವರೆ ಸಾವಿರ ಇರ್ಬೋದು. Thirteen thousand six hundred ಮತ್ತು ಡ್ರೈ ಏರಿಯಾ ಇದ್ದರೆ ಅದಕ್ಕೆ ಮೋಸ್ಟ್ಲಿ ಆರು ಸಾವಿರ, ಎಂಟು ಸಾವಿರ ಏನೋ ಇದೆ. ಹಾಂ, ಎಂಟೂವರೆ ಸಾವಿರ. ಇವತ್ತು ಒಣಭೂಮಿ ಇದ್ದರೆ ಎಂಟೂವರೆ ಸಾವಿರ ಪರ್ ಹೆಕ್ಟರ್ ಪರಿಹಾರ ಇದೆ. ನೀರಾವರಿ ಇದ್ದರೆ ಹದಿಮೂರು ಸಾವಿರ, ಹಾಂ, ಹದಿನೆಂಟು ಸಾವಿರ. ನೀರಾವರಿಗೆ ಹದಿನೆಂಟು ಸಾವಿರ. ಈಗ ನೀರಾವರಿ ಇದ್ದರೆ ಹದಿನೆಂಟು ಸಾವಿರ ಮತ್ತು ನಿಮ್ಮ ಡ್ರೈ ಇದ್ದರೆ ಎಂಟು.